ಆವನಿ ರಾಮಲಿಂಗೇಶ್ವರ ಜಾತ್ರೆಗೆ ನಾಲ್ಕು ದಿನ ಮುಂಚಿತವಾಗಿ ನಡೆಯುವ ಆದಿ ಜಾಂಬುವಂತ ಪೂಜಾ ಮಹೋತ್ಸವಕ್ಕೆ ಚಾಲನೆ ನೀಡಿ ನಂತರ ನಮ್ಮೊಂದಿಗೆ ಮಾತನಾಡಿದ ಎಂಎನ್ ಅಭಿಷೇಕ್ ಮತ್ತು ಎಂಎಸ್ ಕೃಷ್ಣಮೂರ್ತಿ.
ಸಮಸ್ತ ಕುಲ ಬಾಂಧವರಿಗೆ, ಮಾದಿಗ ಕುಲ ಬಾಂಧವರಿಗೆ ನಮಸ್ಕರಿಸುತ್ತಾ, ನನ್ನ ಹೆಸರು ಎಂ ಎನ್ ಅಭಿಷೇಕ್ ಅಂತ. ಮೊನ್ನೆ ನಡೆದ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದ ಪಕ್ಷದ ಆಂತರಿಕ ಕಾಂಗ್ರೆಸ್ ಪಕ್ಷದ ಆಂತರಿಕ ಚುನಾವಣೆಯಲ್ಲಿ ಯೂತ್ ಕಾಂಗ್ರೆಸ್ ಅಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಸ್ಪರ್ಧಿಸಿದ್ದು, ಹದಿನೈದು ಸಾವಿರದ ನಾನೂರ ಹದಿನಾಲ್ಕು ಮತಗಳಲ್ಲಿ ನನ್ನನ್ನು ಮತದಾರರು ಗೆಲ್ಲಿಸಿ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಕೊಟ್ಟಿರ್ತಾರೆ. ನನಗೆ ಹದಿನೈದು ಸಾವಿರ ಮತಗಳು ಬರಲಿಕ್ಕೆ ನಮ್ಮ ಸಮುದಾಯವೇ ಮೂಲ ಕಾರಣ ಅಂತ ಹೇಳಲಿಕ್ಕೆ, ಸ್ಮರಿಸಲಿಕ್ಕೆ ಇಷ್ಟಪಡ್ತೀನಿ. ಜಿಲ್ಲಾದ್ಯಂತ ನಮ್ಮ ಸಮುದಾಯದವರನ್ನು ಸಂಪರ್ಕಿಸಲಾಗಲಿ, ಅವರ ಒಡನಾಟ ಸಿಗಲಿಕ್ಕೆ ಆದಿಜಾಂಬುವಂತ ಸ್ವಾಮಿಯ ಜಾತ್ರೆಯ ಕಾರಣ ಅಂತ ಹೇಳಲಿಕ್ಕೆ, ಸ್ವಾಮಿಯ ಸನ್ನಿಧಾನಕ್ಕೆ ಹೇಳಲಿಕ್ಕೆ ನಾನು ಖುಷಿ ಪಡ್ತೀನಿ. ಪ್ರತಿ ವರ್ಷ ಏನಿಲ್ಲಿ ನಡೀತಾ ಇದೆ ಜಾತ್ರೆ ಮಹೋತ್ಸವ, ಆವಣಿ ಜಾತ್ರೆಗಿಂತ ಮುಂಚಿತವಾಗಿ ನಾಲ್ಕು ದಿನ ಮುಂಚಿತವಾಗಿ ಇಲ್ಲಿ ಪ್ರಥಮ ಪೂಜೆ ಆದಿಜಾಂಬವಂತರಿಗೆ ಕೊಟ್ಟು ಅದಾದ್ಮೇಲೆ ಚಾಲನೆ ನೀಡತಕ್ಕಂಥದ್ದು ಆವಣಿ ಜಾತ್ರೆಗೆ. ಈ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ಬಂದಂಗೆನೆ ಮ- ಆಂಧ್ರ ಕಡೆಯಿಂದ, ಕರ್ನಾಟಕದ ವಿವಿಧ ಭಾಗಗಳಿಂದ ಭಕ್ತಾದಿಗಳು, ಕುಲಬಾಂಧವರು ಬಂದು ದೇವರ ದರ್ಶನ ಪಡೆದು ವಿಜೃಂಭಣೆಯಿಂದ ಈ ಜಾತ್ರೆ ನಡೆಯಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಾರೆ. ಹಾಗೆಯೇ ಈ ಜಾತ್ರಾ ಮಹೋತ್ಸವಕ್ಕೆ ವಿಶೇಷವಾಗಿ ಆಗಮಿಸಿರ್ತಕ್ಕಂಥ ರಾಜ್ಯದ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾದಂಥ ಕೆ ಎಚ್ ಮುನಿಯಪ್ಪನವರು, ಈ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವರು ಮತ್ತು ಎಲ್ಲಾ ಮುಖಂಡರು ಭಾಗವಹಿಸಿ ಈ ಜಾತ್ರೆಯನ್ನು ವಿಜೃಂಭಣೆಯಿಂದ ನಡೆಯಲಿಕ್ಕೆ ಆಶೀರ್ವಾದ ಮಾಡಿರ್ತಾರೆ. ಎಲ್ಲರಿಗೂ ವಂದಿಸುತ್ತಾ, ಈ ಒಂದು ಜಾತ್ರೆ ಮಹೋತ್ಸವ ಹೀಗೆ ಇನ್ನೂ ಹೆಚ್ಚಿನ ಸಂಭ್ರಮಾಚರಣೆಯಿಂದ ಮುಂದೆ ಮುಂದಿನ ದಿನಗಳಲ್ಲಿ ನಡೀಲಿಕ್ಕೆ ಆ ಭಗವಂತನ ಕೃಪಾ ಕಟಾಕ್ಷ ನಮ್ಮ ಸಮುದಾಯದ ಮೇಲೆ ಇರಲಿ ಅಂತೇಳಿ.
ಆವಣಿ ಗ್ರಾಮದಲ್ಲಿ ಈ ಆವಣಿ ಜಾತ್ರೆಯ ಪ್ರಾರಂಭದ ನಾಲ್ಕು ದಿವಸ ಮುಂಚಿತವಾಗಿ ಏನು ಆದಿಜಾಂಬುವಂತ ಜಾತ್ರೆ ಮಹೋತ್ಸವ ನಡೀತದೆ. ಇದಕ್ಕೆ ಮುಳಬಾಗಿಲು ತಾಲೂಕು ಹಾಗೂ ಕರ್ನಾಟಕದ ಹಲವಾರು ಮ- ಮೂಲಗಳಿಂದ ಬಂದಂತ ಮಾದಿಗ ಸಮಾಜದ ಜನರು ಪ್ರತಿಯೊಬ್ಬರು ಹಾಗೂ ಈ ಜ- ಆದಿಜಾಂಬುವಂತ ಸ್ವಾಮಿಯ ದೇವಸ್ಥಾನ ದೇವರ ಭಕ್ತಾದಿಗಳೆಲ್ಲ ಬಂದು ಇವತ್ತು ಈ ಮಹೋತ್ಸವ ಜಾತ್ರೆ ಮಹೋತ್ಸವವು ಅದ್ದೂರಿಯಾಗಿ ನಡೆಯಿತು. ಈ ಒಂದು ಮಹೋತ್ಸವಕ್ಕೆ ನಮ್ಮ ರಾಜ್ಯದ ಕೇಂದ್ರ ರಾಜ್ಯದ ಸ- ಸಚಿವರಾದಂಥ ಕೆ ಎಚ್ ಮುನಿಯಪ್ಪಾಜಿಯವರು ಬಂದಿದ್ದರು ಹಾಗೂ ನಮ್ಮ ಮುಳಬಾಗಿಲು ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣನವರು ಹಾಗೂ ಮಲ್ಲೇಶ್ ಬಾಬಣ್ಣ, ನಮ್ಮ ಎಂ ಪಿ ಸಾಹೇಬರು ಇದ್ದಾರೆ, ಮಲ್ಲೇಶ್ ಬಾಬಣ್ಣ ಅವರು ಬಂದು ಬಂದಿದ್ದಾರೆ. ಅವರಿಗೆ ನಮ್ಮ ಪರವಾಗಿ, ನಮ್ಮ ಸಮುದಾಯದ ಪರವಾಗಿ ಧನ್ಯವಾದಗಳನ್ನು ಹೇಳುತ್ತಾ, ಈ ಒಂದು ಆದಿಜಾಂಬುವಂತನ ಒಂದು ಪೂಜೆ ಏನು ನಡೀತಾ ಇದೆ ಆವಣಿ ಜಾತ್ರೆಯ ನಾಲ್ಕು ದಿವಸದ ಮುಂಚಿತವಾಗಿ, ಇದು ಆವನಿ ಜಾತ್ರೆಯ ಮ- ಚಾಲನೆ ನೀಡುವ ಒಂದು ನಾಲ್ಕು ದಿವಸ ಮುಂಚೆ ನಡೆಯುವಂತಹ ಒಂದು ಮೊದಲ ಕಾರ್ಯವಾಗಿರುತ್ತದೆ. ಈ ಒಂದು ಪೂಜೆ ನಡೆದಂತ ನಂತರವೇ ಆವನಿ ಜಾತ್ರೆ ಜಾತ್ರಾ ಮಹೋತ್ಸವವು ಈ ಆ, ಜಾತ್ರೆ ಸ್ಟಾರ್ಟ್ ಆಗುತ್ತದೆ ಅಂತ ಹೇಳ್ಬಿಟ್ಟು ಇವ ಅನಾದಿ ಕಾಲದಿಂದ ಮಾಡ್ಕೊಂಡ್ ಬರ್ತಾ ಇದಾರೆ. ಆ ಆಂಧ್ರ ಆದಿ ಜಾಂಬುವಂತನ ಒಂದು ಪೂಜೆಯು ಹಲವಾರು ವರ್ಷಗಳಿಂದ, ನೂರಾರು ವರ್ಷ ಶತಮಾನಗಳ ಹಿಂದಿನಿಂದ ನಮ್ಮ ಹಿರಿಯರು ನಡೆಸ್ಕೊಳ್ತಾ ಬರ್ತಾ ಇದ್ರು. ಅದನ್ನ ನಮ್ಮ ತಾತಂದಿರು, ನಮ್ಮ ತಂದೆ ನಮ್ಮ ತಂದೆಯವರು ಅವರೆಲ್ಲ ನಡ್ಸ್ಕೊಂಡ್ ಬಂದಿದ್ದಾರೆ. ಈಗ ನಮ್ಮ ಸಮುದಾಯದ ಪ್ರತಿಯೊಬ್ಬ ಜ- ತಾಲೂಕಿನ ಪ್ರತಿಯೊಬ್ಬ ಮ- ಹಳ್ಳಿಗಳಿಂದಾನು ಪಲ್ಲಕ್ಕಿಗಳ ಮುಖಾಂತರ ಮತ್ತೆ ಈ ಕಳಶಗಳ ಮುಖಾಂತರ, ಹೆಣ್ಣು ಮಕ್ಕಳ ಕಳಶಗಳ ಮುಖಾಂತರ ಬಂದು ಈ ದೇವರ ದರ್ಶನವನ್ನು ಮಾಡಿಕೊಂಡು ಹೋಗ್ತಾ ಇರುವಂತಹ ಪದ್ಧತಿ ಪ್ರತಿ ವರ್ಷ ನಡೀತಾ ಇದೆ. ಈ ವರ್ಷವೂ ಇಲ್ಲಿ ನಡೆದಂತಹ ಜ- ಈ ಜಾತ್ರಾ ಮಹೋತ್ಸವಕ್ಕೆ ಇನ್ನೆಂದೂ ಬ- ಬರದಂತಹ ಅತಿ ಜ- ಹೆಚ್ಚಿನ ಜನಸಂಖ್ಯೆಯಲ್ಲಿ ಭಕ್ತಾದಿಗಳು ಹಾಜರಾಗಿ ಇವತ್ತು ಏನು ನಡೀತು ಈ ಆದಿಜಾಂಬುವಂತನ ಜಾತ್ರೆಯು ಅತ್ಯಂತ ಅದ್ದೂರಿಯಾಗಿ ನಡೆದಿದೆ. ಯಾವ ವರ್ಷದಲ್ಲೂ ಪ್ರತಿ ವರ್ಷವೂ ಜನ ಜನಸಂಖ್ಯೆ ಏನಿದೆ, ಭಕ್ತಾದಿಗಳ ಜನಸಂಖ್ಯೆ ಏನಿದೆ, ಪ್ರತಿ ವರ್ಷ ಇನ್ಕ್ರೀಸ್ ಆಗ್ತಾನೆ ಹೋಗ್ತಾ ಇದೆ. ಈ ವರ್ಷ ನಾನು ಯಾವ ಕಂಡು ಅರಿಯದಂತಹ ಒಂದು ಜನಸಾಗರವನ್ನು ಬಂದಿದೆ ಇಲ್ಲಿ. ಎಲ್ಲರಿಗೂ ನಮ್ಮ ಈ ಬ- ಆದಿಜಾಂಬುವಂತ ದೇವಸ್ಥಾನದ ಟ್ರಸ್ಟ್ ವತಿಯಿಂದ ಹಾಗೂ ನಮ್ಮ ಈ ಮುಳಬಾಗಿಲು ತಾ- ತಾಲೂಕಿನ ಮಾದಿಗ ಸಮಾಜದ ಪ್ರತಿಯೊಬ್ಬ ಆ, ಜನರ ಬ- ವತಿಯಿಂದ ಧನ್ಯವಾದಗಳನ್ನು ಹೇಳ್ತಾ, ಇಲ್ಲಿ ಬಂದಂತ ಪ್ರತಿಯೊಬ್ಬರಿಗೂ ನಮಸ್ಕರಿಸುತ್ತಾ ನನ್ನ ಈ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.